ನಮಸ್ಕಾರ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ. ನಮಸ್ಕಾರ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my channel. ಹಾಗೆ ಇವತ್ತು ಬೆಳಗ್ಗೆನೇ ಒಂದು ಎಂಟು ಗಂಟೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಸಂಡೇ, ನಾಳೆ ಇಲ್ಲ ನಾಡ್ದು ಹಬ್ಬ, ಗೌರಿ ಗಣೇಶನ ಹಬ್ಬ. ಅದಕ್ಕೆಲ್ಲ ಪ್ರಿಪ್ರೇಷನ್ ಮಾಡ್ಕೋಬೇಕು ಇವತ್ತಿಂದ. ಅದಕ್ಕೋಸ್ಕರ ವಿಡಿಯೋ ಸ್ಟಾರ್ಟ್ ಮಾಡಿಕೊಂಡೆ. ಹಾಗೆ ಈಗ ಟಿಫನ್ಗೆ ಅಂತೇಳಿ ರಾಗಿ ದೋಸೆ ಮತ್ತು ಶೇಂಗಾ ಚಟ್ನಿ, ಅಂದರೆ ಕಡಲೆ ಬೀಜ ಚಟ್ನಿ ಮಾಡ್ತಾಯಿದ್ದೀನಿ. ನಾನು ಕಡಲೆ ಬೀಜ ಚಟ್ನಿ ಯಾವ ರೀತಿ ಮಾಡ್ತೀನಿ ಅಂತ ನಿಮಗೆ ಶೇರ್ ಮಾಡ್ತೀನಿ. ಹಾಗೆ ಇವತ್ತಿನ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಹಿಂದಿನ ವಿಡಿಯೋ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಈಗ ಚಟ್ನಿಗೆ ಅಂತೇಳಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ತೋರಿಸ್ತೀನಿ. ಕಡಲೆ ಬೀಜ ಚಟ್ನಿಗೆ ಕಡಲೆ ಬೀಜ ಹುರಿದು ದಪ್ಪ ಥರ ಸಿಪ್ಪೆ ಬಿಡಿಸಿಟ್ಟಿದ್ದೀನಿ. ಸ್ವಲ್ಪ ಕಾಯಿ, ಒಂದು ನಾಲ್ಕು ಒಣಮೆಣ್ಸಿನ್ಕಾಯಿನ ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ಮೂರು ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆಹಣ್ಣು, ಒಂದಿಷ್ಟೇ ಪುದೀನ, ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ಪುದೀನ ಹಾಕ್ಕೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟ ಹಾಕ್ಕೊಂಡು
ಈಗ ಚಟ್ನಿ ರುಬ್ಕೊಂಡಿದ್ದಾಯಿತು. ನಾನಿಲ್ಲಿ ಈಗ ರಾಗಿ ದೋಸೆಗೆ ಏನೇನು ಕಲಿಸ್ಕೊಂಡಿದ್ದೀನಿ ಅಂದರೆ ರಾಗಿ ಹಿಟ್ಟು, ಗೋಧಿ ಹಿಟ್ಟು, ಹಾಗೆ ಅಕ್ಕಿ ಹಿಟ್ಟು ಇಷ್ಟು ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಕಾಯಿ ತುರಿನ ಹಾಕ್ಕೊಂಡಿದ್ದೀನಿ. ಕಾಯಿ ತುರಿ ಹಾಗೆ ಕ್ಯಾರೆಟು, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಹಾಕ್ಕೊಂಡು ಹಾಕ್ಕೊಂಡ್ರು ಸೂಪರಾಗಿರುತ್ತೆ. ನಾನು ಹಾಗೆಯೇ ಪ್ಲೈನಾಗೆ ಮಾಡಿಕೊಂಡೆ. ಅದ್ರ ಜೊತೆಗೆ ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಕಾಯಿ ತುರಿ ಹಾಕ್ಕೊಂಡು ಇದೇ ತವದ ಮೇಲೇ ಎಣ್ಣೆ ಹಾಕ್ದಂಗೆ ಹಾಗೆಯೇ ಸ್ವಲ್ಪ ಜಾಸ್ತಿ ಸುಟ್ಕೊಂಡ್ರೆ, ಅಂದರೆ ದೋಸೆನ ಹಾಕ್ಕೊಂಡ್ರೆ ಅದೇ ರೊಟ್ಟಿ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾನು ಮಕ್ಕಳು ತಿನ್ನಲ್ಲ ಅಂತೇಳಿ ಸ್ವಲ್ಪ ಎಣ್ಣೆ ಇಲ್ಲ ತುಪ್ಪ ಇದನ್ನು ಹಾಕ್ಕೊಂಡು ದೋಸೆ ಥರನೇ ಹಾಕ್ಕೊಡ್ತೀನಿ. ಅದ್ರ ಜೊತೆಗೆ ಕಡಲೆ ಬೀಜ ಚಟ್ನಿನೇ ಸೂಪರ್ ಕಾಂಬಿನೇಷನ್. ಇನ್ನು ಯಾವ ಚಟ್ನಿನೂ ಅಷ್ಟು ಇಷ್ಟ ಆಗೋಲ್ಲ. ಕಡಲೆ ಬೀಜ ಚಟ್ನಿನೇ ಸ್ವಲ್ಪ ಗಟ್ಟಿಗೆ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ನೀರು ಹಾಕೋಬಾರ್ದು. ಹಾಗೆ ಸ್ವಲ್ಪ ಗಟ್ಟಿಗೆ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ನೈಟು ನಾನು ಬಿದಿರುಕಳೆ ಸಾಂಬಾರು ಮಾಡಿದೆ ಹಿಂದಿನ ದಿನ. ಆ ರೆಸಿಪಿನ ಶೇರ್ ಮಾಡೋಕ್ಕಾಗಲಿಲ್ಲ. ಅದು ಅಷ್ಟೇ ಸಾಂಬಾರು ಸಕ್ಕತ್ತಾಗಿತ್ತು. ಅದನ್ನು ಬೆಳಗ್ಗೆ ರಾಗಿ ದೋಸೆಗೆ ನೆಂಚ್ಕೊಂಡು ತಿನ್ನೋದಕ್ಕೆ ಅಂತ ಚಟ್ನಿ ಜೊತೆ ಹಾಗೆ ಬಿದಿರುಕಳೆ ಸಾಂಬಾರನ್ನು ಕೊಟ್ಟಿದೆ. ಸೂಪರಾಗೈತೆ ರಾಗಿ ದೋಸೆ ಮತ್ತು ಕಡಲೆ ಬೀಜ ಚಟ್ನಿ. ನೀವು ಒಂದ್ಸಲ ಟ್ರೈ ಮಾಡಿ.
ಗೈಸ್, ಈಗ ಟಿಫನ್ ಎಲ್ಲ ಆಯಿತು. ಅಡುಗೆ ಮನೆ ಕ್ಲೀನ್ ನೋಡಿ, ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ.
ಪಾತ್ರೆನೂ ತೊಳೆದಿಟ್ಟಿದ್ದೀನಿ, ಎಲ್ಲ ಕ್ಲೀನ್ ಆಯಿತು. ಹಾಲು ಮತ್ತು ಮೇಲಿಂದೆಲ್ಲ ಕ್ಲೀನ್ ಮಾಡ್ಕೊಬರ್ಬೇಕು, ಬಾಲ್ಕನಿ ತೊಳಿಬೇಕು. ತುಂಬ ಕೆಲಸ ಆಯಿತು ಇವತ್ತು. ನೋಡೋಣ, ಆದಷ್ಟು ಮಾಡ್ತೀನಿ. ಎಲ್ಲ ಒಂದೇ ದಿನ ಆದರೆ ವರಲಕ್ಷ್ಮಿ ಹಬ್ಬದಲ್ಲಿ ಆದಂಗೆ ಮಲ್ಕೋಬೇಕಾಯ್ತದೆ. ಅದಕ್ಕೋಸ್ಕರ ಈಗ ಸುಮ್ಮನೆ ಮನೆಯೆಲ್ಲ ಕ್ಲೀನ್ ಮಾಡಿದ್ದೀನಿ, ಫುಲ್ ಡೀಪ್ ಕ್ಲೀನ್ ಮಾಡಿದ್ದೀನಿ. ಕಿಚನ್ನು ವಾರ್ಡ್ರೋಬ್ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಏನಿದ್ರು ಮೇಲಿಂದೆಲ್ಲ ಬೆಡ್ ಕವರು ಹಾಗೆ ಸೋಫಾ ಕವರು ಅದೆಲ್ಲ ತಕ್ಕೊಂಡು ಎಲ್ಲ ಹಾಕ್ಕೊಂಡು ಬರಬೇಕು. ಹಾಗೆ ಬಾಲ್ಕನಿ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಅಷ್ಟೇ ಕೆಲಸ. ಇಷ್ಟು ಕೆಲಸ ಆಯಿತು ಇವತ್ತು. ನೋಡೋಣ ಬೆಳಗಿನ ಸಂಜೆವರೆಗೂ ಏನೇನೆಲ್ಲ ಆಗುತ್ತೆ ಅನ್ನೋದು.
ತಗೊಂಡೆ, ಇದನ್ನು ಕಟ್ಟಬೇಕು, ನೋಡೋಣ ಆಮೇಲಿಂದ ಕಟ್ಕೊಳ್ಳೋಣ.
ತಗೊಂಡು ಈಗ ಮೇಲೆ ಹೋಗ್ಬೇಕು. ಮಗಳು ಡ್ಯಾನ್ಸ್ ಕ್ಲಾಸ್ಗೆ ಹೋಗೋಳೆ, ಮಗ ನಮ್ಮೂರಲ್ಲಿ ಗಣಪತಿ ಕೂರಿಸ್ತಿದ್ದಾರೆ. ಆ ವಿಡಿಯೋನು ನೋಡೋಣ, ಅದು ಶೇರ್ ಮಾಡ್ತೀನಿ. ಊರೊಳಗಡೆ ಇದ್ದಿದ್ರೆ ಚೆನ್ನಾಗಿರೋದು, ಹಳೆ ಮನೆ ಹತ್ರ ಮನೆ ಮುಂದೆನೇ ಕೂರಿಸೋರು ಆವಾಗ. ಈಗ ಊರೊಳಗಡೆ ಹೋಗಬೇಕು ನಾವು ಗಣಪತಿ ನೋಡೋದಕ್ಕೆ. ಪೂಜೆ ಟೈಮ್ಗೆ ಅಷ್ಟೇ ಹೋಗ್ತೀವಿ, ಜಾಸ್ತಿ ಹೋಗಲ್ಲ ಇವಾಗ. ಅಲ್ಲೇ ಇದ್ದಿದ್ರೆ ಯಾವಾಗೂ ಅಲ್ಲೇ ಇರೋ ಗಣಪತಿ ಸಾಂಗು ಎಲ್ಲ ಹಾಕ್ಕೊಂಡು ಚೆನ್ನಾಗಿರೋದು ಹಳೆ ಮನೆ ಹತ್ರ. ಈಗ ಹಂಗಾಗಲ್ಲ, ನೋಡೋಣ. ಈಗ ಎಷ್ಟು ಬಟ್ಟೆ ಇವೆ ಅದು ಒಣಗಾಕಬೇಕು.
ಹಾಗೆ ಮಧ್ಯಾಹ್ನ ಒಂದು ಎರಡು ಗಂಟೆ ಅಷ್ಟರೆಲ್ಲ ಕ್ಲೀನ್ ಮಾಡಿ ಇನ್ನೇನು ಫ್ರೆಶ್ ಅಪ್ ಆಗಬೇಕಾಯಿತು. ಫಸ್ಟ್ ಅಡುಗೆ ಮಾಡಿಬಿಟ್ಟು ಆಮೇಲೆ ಫ್ರೆಶ್ ಅಪ್ ಆಗೋಣ ಅಂತೇಳಿ ಅಡುಗೆ ಮನೇಲಿ ಏನೋ ಕೆಲಸ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ನಮ್ಮ ಅಪ್ಪ ಅಮ್ಮ ಸರ್ಪ್ರೈಸಾಗಿ ಬಂದರು. ಯಾಕೆಂದರೆ ನನಗೆ ಬಾಗಿನ ಕೊಡೋದಕ್ಕೆ ಅಂತೇಳಿ. ನಾನು ಹಬ್ಬದ ದಿನ ಬನ್ನಿರಿ, ಇಲ್ಲ ಹಬ್ಬದ ಹಿಂದಿನ ದಿನ ಬನ್ನಿರಿ ಅಂತೇಳಿದೆ. ಆದರೆ ನಮ್ಮಮ್ಮ ಅಕ್ಕಪಕ್ಕದಲ್ಲಿರೋ ಹೆಣ್ಮಕ್ಳಿಗೆಲ್ಲ ಬಾಗಿನ ಕೊಡ್ತಾವ್ರೆ, ನನ್ನ ಮಗಳಿಗೂ ಕೊಡಬೇಕು ಅಂತೇಳಿ ನಮ್ಮಪ್ಪನ ಕರ್ಕೊಂಡು ಬಂದಿದ್ದಾರೆ. ಹೇಳ್ದೇ ಬಂದಿದ್ದರು. ಫಸ್ಟು ನಮ್ಮಪ್ಪ ಒಂದು ವಾರ ಹದಿನೈದು ದಿನ ಮುಂಚೆಗೆ ಬಂದು ಕೊಟ್ಬಿಟ್ಟು ಹೋಗೋರು. ಆದರೆ ಹೂವು ಎಲ್ಲ ಬಾಡೋಗುತ್ತೆ, ಮುಟ್ಕೊಳಕ್ಕಾಗಲ್ಲ ಹಬ್ಬದ ದಿನ ಅಂತೇಳಿ ನಾನೇ ಹಬ್ಬದ ದಿನ ಬನ್ನಿ, ಇಲ್ಲ ಹಬ್ಬದ ಹಿಂದಿನ ದಿನ ಬನ್ನಿರಿ ಅಂತೇಳಿದೆ. ನಮ್ಮಮ್ಮನೂ ನಮ್ಮಪ್ಪ ಸರ್ಪ್ರೈಸಾಗಿ ಬಂದರು, ತುಂಬ ಖುಷಿ ಆಯಿತು. ಆದರೆ ಒಂದು ಹಾಫ್ ಆನ್ ಅವರ್ ಇದ್ರೇನೋ ಅಷ್ಟೇ, ಕಾಫಿ ಕುಡಿದ್ರೆ ಅಷ್ಟೇ, ಊಟ ಏನು ಮಾಡಲಿಲ್ಲ. ಅದೊಂದು ಸ್ವಲ್ಪ ಬೇಜಾರಾಯಿತು ಅಷ್ಟೇ. ನಾವು ಎಷ್ಟೇ ಸಲ ಹೋಗಿ ತವ್ರ ಮನೆಗೆ ಹೋಗಿ ಬಂದ್ರೂ ಗೌರಿ ಹಬ್ಬದ ದಿನ ಅವರ ಒಂದು ಅರ್ಶಿನ ಕುಂಕುಮ ಕೊಡೋದೇ ಒಂಥರ ಸಮಾಧಾನ ಅನಿಸುತ್ತೆ. ತುಂಬ ಖುಷಿ ಆಯಿತು. ನಾನು ಗೌರಿ ಹಬ್ಬಕ್ಕೆ ಅಮ್ಮನ ಮನೆಗೆ ಹೋಗಲ್ಲ, ಯಾಕೆಂದರೆ ನಾಗರು ಮಾಡಬೇಕು ಅಂತೇಳಿ ನಾನು ಹೋಗಿ ಅಷ್ಟು ವರ್ಷನೂ ಹೋಗಲ್ಲ, ಅವರೇ ಬಂದು ಕೊಟ್ಟು ಹೋಗ್ತಾರೆ. ಈ ಸಲನೂ ಅಷ್ಟೇ ಅಮ್ಮ ಅಪ್ಪ ಇಬ್ಬರು ಬಂದು ಕೊಟ್ಬಿಟ್ಟು ಹೋದರು, ಖುಷಿ ಆಯಿತು. ಹಾಗೆ ಅವರು ಬಂದು ಹೋದ್ಮೇಲೆ ಈಚೆ ಹೋಗ್ಬೇಕಾಯ್ತು ಸ್ವಲ್ಪ, ಅದಕ್ಕೋಸ್ಕರ ಫ್ರೆಶಪ್ ಆಗಿ ಈಚೆ ಹೋಗಿ ಬಂದ್ವಿ. ಆದರೆ ವಿಡಿಯೋ ಎಂಡ್ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ತಲೆನೋವ್ತಿತ್ತು ಅಂತೇಳಿ ಹಾಗೆ ಸ್ಟಾಪ್ ಮಾಡಿಬಿಟ್ಟೆ. ಬೆಳಗ್ಗೆಯಿಂದ ಎಲ್ಲ ಕ್ಲೀನ್ ಮಾಡಿದ್ನಲ್ಲ ಅದಕ್ಕೋಸ್ಕರ. ಈಗ ಇದು ನೆಕ್ಸ್ಟ್ ಡೇ ಮಂಡೇ, ಮಕ್ಕಳನ್ನ ಟಿಫನ್ ಎಲ್ಲ ಮಾಡಿ ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ ಈಗ ಮೇಲಿಂದ ಎಲ್ಲ ಕ್ಲೀನ್ ಮಾಡ್ಕೊಬರ್ಬೇಕು. ನಿನ್ನೆನೂ ಮಾಡಿದ್ದೆ, ಇವತ್ತು ದೇವ್ರ ಸಾಮಾನು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು ಅಂತೇಳಿ ಮೇಲಿಂದ ಎಲ್ಲ ನೆಲ ಒರೆಸ್ಕೊಬರ್ಬೇಕು ಅಂತೇಳಿ ಫಸ್ಟು ಕಿಚನೆಲ್ಲ ಕ್ಲೀನ್ ಮಾಡಿ ಈಗ ವಾರ್ಡ್ರೋಬ್ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನಾವು ಹಿಂದಿನ ದಿನ ಎಷ್ಟೇ ನಾನು ಕ್ಲೀನ್ ಮಾಡಿದ್ರು ಅಂದರೆ ಪೂಜೆ ಮಾಡೋ ದಿನ ನಾನು ಫಸ್ಟು ಅಡುಗೆ ಮನೆ ಹಾಗೆ ವಾರ್ಡ್ರೂಫು ಅವನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಪೂಜೆ ಮಾಡ್ಕೊಡೋದು ನಾನು. ಈಗ ಅಡುಗೆನೂ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿ ಈಗ ದೇವ್ರ ಮನೆಯೆಲ್ಲ ಸಾಮಾನೆಲ್ಲ ತೆಗ್ದು ಈಚೆ ಇಟ್ಟು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಈಗ ದೇವ್ರ ಸಾಮಾನು ತೊಳಿಬೇಕಾಯಿತು. ಫಸ್ಟು ಬೆಳ್ಳಿ ಸಾಮಾನು ತೊಳ್ಕೊಳ್ಳೋಣ ಅಂತೇಳಿ ತೊಳಿತಾ ಇದ್ದೀನಿ. ನಾನಿಲ್ಲಿ ಬೆಳ್ಳಿ ಸಾಮಾನು ತೊಳೆಯೋಕ್ಕೆ ಬರೀ ಸಬೀನ ಮಾತ್ರ ಯೂಸ್ ಮಾಡ್ತೀನಿ, ಇನ್ನೇನು ಯೂಸ್ ಮಾಡಲ್ಲ. ಪಾತ್ರೆಗಳ್ದೆ ಅರ್ಶಿನ ಕುಂಕುಮ ಇಟ್ಟಿರೋದನ್ನೆಲ್ಲ ಒಂದು ಒಣಬಟ್ಟೆಯಲ್ಲಿ ಒರೆಸ್ಬಿಟ್ಟು ತ್ಯಾವ ಮಾಡ್ದಂಗೆ, ಅಂದರೆ ನೀರು ಹಾಕ್ದಂಗೆ ಡ್ರೈಯಲ್ಲಿ ಸ್ವಲ್ಪ ಸಬೀನಾಗೆ ನೀರು ಹಾಕ್ಕೊಂಡು ಡ್ರೈಯಲ್ಲೇ ವಾಶ್ ಮಾಡಿಕೊಂಡು ತಣ್ಣೀರಲ್ಲಿ ತೊಳ್ಕೊಂಡು ಒಂದು ಒಣಬಟ್ಟೆಯಲ್ಲಿ ನೀಟಾಗಿ ಒರೆಸಿಟ್ಬಿಟ್ರೆ ಒಂದು ಹದಿನೈದು ದಿನ ಇಪ್ಪತ್ತು ದಿನ ನೀಟಾಗಿರುತ್ತೆ. ನಾನು ಇದೇ ಥರನೇ ಕ್ಲೀನ್ ಮಾಡ್ಕೊಳೋದು. ಸಿಲ್ವ ಇದು ಕಂಚು ಮತ್ತು ಹಿತ್ತಾಳೆನೂ ಅಷ್ಟೇ, ಸ್ವಲ್ಪ ಹುಣಸೆಹಣ್ಣು ಮತ್ತು ಸಬೀನ ಎರಡೂ ಹಾಕಿ ತೊಳೆದು ನೀಟಾಗಿ ಒಣ ಬಟ್ಟೆಲಿ ಒರೆಸಿ ಇಟ್ಬಿಟ್ರೆ ಅದು ಅಷ್ಟೇ ಒಂದು ಹದಿನೈದು ದಿನ ಇಪ್ಪತ್ತು ದಿನ ನೀಟಾಗಿರುತ್ತೆ. ನಾನು ಒಂದು ಹದಿನೈದು ದಿನಕ್ಕೆ ಒಂದು ಸಲ ದೇವ್ರ ಸಾಮಾನು ತೊಳ್ಕೊತೀನಿ, ಯಾವಾಗೂ ತೊಳೆಯೋಕ್ಕೆ ಹೋಗಲ್ಲ ನಾನು. ಈಗೂ ನೀಟಾಗೆಲ್ಲ ಕ್ಲೀನ್ ಮಾಡಿ ಎತ್ತಿಟ್ಕೊಂಡು ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕು. ಈಗ ದೇವ್ರ ಸಾಮಾನು ತೊಳೆದಿದ್ದಾಯಿತು. ಆ ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡು ಅರ್ಶಿನ ಕುಂಕುಮ ಇಟ್ಟು ಕಳಸ ಇಟ್ಕೊಂಡು ಎಲ್ಲ ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ಅಷ್ಟರಲ್ಲಿ ನನ್ನ ಮಕ್ಕಳು ಬಂದರು ಸ್ಕೂಲಿಂದ. ಅವರು ಫ್ರೆಶ್ ಅಪ್ ಆದಮೇಲೆ ಅವ್ರಿಗೂ ಊಟ ಹಾಕ್ಕೊಟ್ಟು ಒಂದು ಆರು ಗಂಟೆಗೆ ದೀಪ ಹಚ್ಚೋಣ ಅಂತೇಳಿ ತಂದಿದ್ದ ಪಾತ್ರೆಗಳು ಅಂದರೆ ಬಾಕ್ಸು ಲಂಚ್ ಬಾಕ್ಸ್ ಎಲ್ಲ ತೊಳೆದ್ಬಿಟ್ಟು ಮತ್ತೊಂದು ಸಲ ಮುಖ ತೊಳೆದು ದೀಪ ಹಚ್ಚೋಣ ಅಂತೇಳಿ ರೆಡಿ ಮಾಡಿಕೊಂಡೆ. ಹೂವೆಲ್ಲ ಇಟ್ಟು ಪೂಜೆ ಒಂದು ಮಾಡಬೇಕಾಯ್ತು ಅಷ್ಟೇ. ಅಷ್ಟರಲ್ಲಿ ನನ್ನ ಮಗ ಏನಾನ ಹೆಲ್ಪ್ ಮಾಡ್ತೀನಿ ಅಂದ. ನನ್ನ ಮಕ್ಕಳು ಅಂದರೆ ನನ್ನ ಮಗ, ನನ್ನ ಮಗಳು, ಹಾಗೆ ನಮ್ಮ ಮನೇಲಿಲ್ಲ ಇರೋರೆಲ್ಲರೂ ನನಗೆ ಹೆಲ್ಪ್ ಮಾಡಿಕೊಡ್ತಾರೆ, ತುಂಬ ಖುಷಿ ಆಗುತ್ತೆ. ಹಾಗೆ ನಮ್ಮ ಮನೆಯವರು ತರಕಾರಿ ತಂದಿರೋ ಅದನ್ನೆಲ್ಲ ಜೋಡಿಸ್ಕೊಡಪ್ಪ ಅಂಥೇಳಿ ಹೇಳ್ತಾ ಇದ್ದೆ, ಜೋಡಿಸ್ಕೊಡ್ತಾಯಿದ್ದೆ. ಹಾಗೆ ಇವತ್ತಿನ ವಿಡಿಯೋ ಇಷ್ಟೇ. ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್. ನಾಳೆ ವಿಡಿಯೋದಲ್ಲಿ ಗೌರಿ ಹಬ್ಬಕ್ಕೆ ನಮ್ಮನೆ ತವ್ರ ಮನೆಯಿಂದ ಬಂದಿರೋ ಬಾಗ್ಲನ್ನ ಹೇಗೆಲ್ಲ ಪೂಜೆ ಮಾಡ್ತೀನಿ ಅನ್ನೋದು ತೋರಿಸ್ತೀನಿ.
ನಾನೈತಿಲ್ಲ ಉದ್ದುದ್ದದ ಅದೆತ್ಕೋ.
ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.
ಇಲ್ಲಪ್ಪ, ಗ್ರೀನು ಗ್ರೀನು ಬದನೆಕಾಯಿ.
Thank you for watching. Bye bye.